Hi, hello, welcome back to my YouTube channel friends. ಇವತ್ತು ಸಂಜೆ 6, 6:45ಆಗಿದೆ. ಇವಾಗ ನಾವು ಹೊರಗಡೆ ಹೊರಟಿದ್ದೀವಿ. ಎಲ್ಲಿ ಅಂತಂದರೆ ನಮ್ಮ ಅತ್ತಿಗೆ ಮಗನ ಬರ್ಡೇ ಇತ್ತು. ಸೊ ಹಾಗಾಗಿ ಹೊರಟಿದ್ದೀವಿ. ಆಲ್ರೆಡಿ ಅಪ್ಪ ಮಗ ಕಾರಲ್ಲಿ ಕೂತಿದ್ದಾರೆ. ಸೊ ನಾನು ಲಾಸ್ಟಿಗೆ ಡೋರೆಲ್ಲ ಲಾಕ್ ಮಾಡೋಣ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋ ಕ್ಲಿಪ್ ತೊಗೋತಾ ಇದ್ದೀನಿ. ಇವಾಗ ಹೊರಟಿದ್ದೀವಿ. ಸೊ ಬನ್ನಿ ಹೋಗೋಣ. ವ್ಲಾಗ್ ಹೇಗೋಗುತ್ತೆ ಅಂತ ಹೇಳ್ಬಿಟ್ಟು ಇಡೀ ವ್ಲಾಗಲ್ಲಿ ತೋರಿಸ್ತೀನಿ ಬನ್ನಿ.
<laughs> ಅದ್ಯಾಕೆ ಹಂಗೆ ಆಗ್ತಿರೋದು?
ನೋಡಿರಿ ಅಮ್ಮ. ಬಾಯ್ ಹೇಳ್ತೀರಿ ನೀವು.
ಹಾಯ್ ಹೇಳ್ಬೇಕು, ಬಾಯ್ ಅಲ್ಲ. ಇನ್ನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಈಗ. ಹಾಯ್. ಪಪ್ಪ ನೋಡೋದು ಹೆಂಗ್ ಕಾಣ್ತೀಯಾರೆ?
ಇಲ್ಲ ಇಲ್ಲ, ಬೆಲ್ಲು ಕಾಣಿಸುತ್ತಾರಲ್ವಾ?
ಎಲ್ಲಿ ಬೆಳ್ಳು ಕಾಣಿಸ್ತಿದಾರೆ? ಕಾಣಿಸ್ತಿದಾರೆ ಕಣ.
ಅಲ್ಲಿರಲ್ಲ, ದೂರ ಇರಲ್ಲ ಅದಕ್ಕೆ. ದೂರ ಇದ್ರೆ ನೋಡಿ, ಇವಾಗ ಬೆಲ್ಲು ಕಾಣಿಸ್ತಿದ್ರು ಅಲ್ವಾ?
ಹೌದು. ಡೈರೆಕ್ಟ್ ಆಗಿ ನೋಡಕ್ ಹೆಂಗಿದ್ದಾರೆ? ಬೆಳ್ಳಗಿದಾರ, ಕಪ್ಪಗಿದಾರ?
ಇದ್ರಲ್ಲಿ ಬೆಲ್ಲುಗಿತ್ತಲೆ, ಆಮೇಲೆ ಇಡ್ಲಿಲ್ಲ ಅಂದ್ರೆ ಕಲ್ಲುಗಿತ್ತಲೆ.
ಹೌದಾ?
ಹ್ಞೂ, ಬರೀ
ದೇವಸ್ಥಾನ ರಶ್ ನೋಡವ ಇಲ್ಲಿ ಇವತ್ತು. ಎಷ್ಟು ರಶ್ ದೇವಸ್ಥಾನ, ಶನಿವಾರ ಅಲ್ವಾ ಅದಕ್ಕೆ.
ಅಮ್ಮ, ಯಾಕೆಂದ್ರೆ ಅವರೆಲ್ಲ ಯಾಕೆಂದ್ರೆ ಅವರೊಬ್ರು.
ಯಾಕೆ?
ಅಮ್ಮ, ಅವು ಪಪ್ಪ ಜಾರುಗೋಳ ಕಣಮ್ಮ.
ಪಪ್ಪ ಜಾದುಗಾರ?
ಪಪ್ಪ ಹ್ಞೂ.
ಎಂತಗಾರ? ಯಾಕ, ಏನ್ ಜಾದು ಮಾಡ್ಯಾರ?
ಇದು ಒಳಗಿಂದ ಪಪ್ಪಂಗೆ ಈ ಭತ್ತದಿಂದಾನೇ ಜಾದು ಬರೋರು ಕಣಮ್ಮ.
ಹೌದೇನಮ್ಮ?
ಇಡ್ಲಿಂದ ಬಲಿ ಬರೋರು ಎಲ್ಲವಕ್ಕೂ. ಅದಕ್ಕೆ ಬೆಲ್ಲು ಕನ್ಸರು ಒಂದೊಂದ್ಸಲ ಬೆಲ್ಲುಗೆ ಒಂದೊಂದ್.
ಅಯ್ಯೋ, ನಗದ್ ಯಾಕೆ? ನಗದ್ ಯಾಕೆ? ನಡಿ.
ಹಂಗೆ ಹಂಗೆ ಆತ.
ಅಯ್ಯೋ.
ನೋಡಲ್ಲಿ ಬರು. ನಾಯಿ ಇತ್ತು. ನಮ್ಮ ಮನೆ ಒಂದ್ ಚಿಕ್ಕ ನಾಯಿ ಇತ್ತು. ಅದೇ ಗೊಂಬೆನು ಮಾಡ್ಬೋದು.
ಬಾಗ್ಲಾಕಿದ್ದಾರೆ ಅದು ಹಳೆ ಬಾಗ್ಲು ತೆಗಿಯಲ್ಲ ಅನ್ಸುತ್ತಲ್ಲ. ಮಗನೇ, ಇದು
RCB ಅಂತ ಬರ್ದವ್ರು ಕಣಮ್ಮ.
ಸ್ಕೂಲಿಗೆ ಹೋಗಿ ಹೋಗಿ.
ಮಗನಿಗೆ ಪಟಾಕಿ ಇಟ್ಟು ನೋಡಿ ಏನ ಠಮ್ ಅಂತ.
ಬೇಡ, ಮೊದ್ಲು ಕತ್ತ
ಸೆನ್ಸರ್ ಅದು.
ಅವ್ರ ತಾತ್ಕಿತ ಕೇಳಿ ಮರ್ಯಾದೆ ಕಟ್ಟಾಗ ಸುಮ್ಮನಿರ ಮರೆಯ.
ಅಲ್ಲ, ತಿಂತೀರಾ? ತರ್ತೀನಿ.
ಚಿಕನ್
ಚಿಕನ್ ತರ್ತೀನಿ.
ನಾವು
ಗಂಡ ಸುಮ್ಮನಿರ ಮರೆಯ.
ನಮ್ ದೇವ್ರು ಹೆಂಗ್ ಗೊತ್ತಾ, ಮಾಡಿ ಇಟ್ಬಿಟ್ಟು ಪೂಜೆ ಮಾಡ್ಬಿಟ್ಟು
ಮಾಡ್ತೀನಿ.
ಮತ್ತೆ ಗೀ ರೈಸ್ ಮಾಡ್ತೀನಿ, ತಿಂತೀರಾ?
ನಿಮ್ಮಯ್ಯ.
ಗೀ ರೈಸ್ ಚೆನ್ನಾಗಿರುತ್ತೆ, ಕುರ್ಮ ನಿಮ್ಮ ಅಮ್ಮ ಚೆನ್ನಾಗಿ ಮಾಡುತ್ತಲ್ವ?
ಕರ್ಮ.
ಅವ್ವ, ನಾನು ಯಾವತ್ತೂ ಕುರ್ಮಾನೆ ಮಾಡಿಲ್ಲ, ಗೀ ರೈಸ್ ಮಾಡಿದ್ದೀನಿ.
ಅಮ್ಮ ಗೀರಚ್ಚಿ ಗೊತ್ತಿಲ್ಲ.
ಮತ್ತೆ ಕುರ್ಮವ ನಿಮ್ಮ ಅಮ್ಮ ಮಾಡ್ಲಿ, ಗೀ ರೈಸ್ ಮಾಮ್ ಮಾಡ್ಲಿ, ನಾನ್ ರೆಸ್ಟ್.
ಅವ್ವಾ.
ಮಾತಾಡೋಣ ಕುತ್ಕೊಂಡು ಆತಾ? ರೋಸ್ಟ್ ಮಾಡೋಣ.
ನಾವೇ
ಹೌದು ಹೌದು, ಅದೇ ನಾವೇ.
ಅಂತ ಅಂತೀವಿ ಗೊತ್ತಾ?
ಹ್ಮ್.
ಸ್ಮೈಲ್ ಕೊಡೊಂಚೂರ. ಅಯ್ಯಯ್ಯೋ.
ನಂದ್ರಲ್ಲಿ ಮಾಡ್ಬೇಕಾ?
ಓ, ವಿಡಿಯೋ ತಡಿ ತಡಿ, ಹಚ್ಬೇಡ ಹಚ್ಬೇಡ.
ಒಂದು ಹಾಡು ಹೇಳ್ರಿ.
ಹಚ್ಬೇಡ ತಡಿ. ಬೇಗ ಮಾಡಮ್ಮಿ.
ಶೋಭಾನೆ ಶೋ.
ಕೈ ಸುಡುತ್ತೆ.
Happy birthday to you. Happy birthday.
ಇಟ್ಕೊಳ್ತೀನ ಕೈಲಿ ಒಂದ್ಸಲಿ ಫೋಟೋ ತೆಗ್ಕ ಆ ತೆಗಿಯೋ ಬರ್ಬೇಕಲ್ಲೇ ತೆಗ್ದು ಇಟ್ಕೊಳ್ಳೋ. ಕೈಲಿ ಹಿಡ್ಕ ಅಂದಿದ್ದು.
ಅದ್ಯಾಕೆ ಹಿಂಗ್ ಭಕ್ತಿಯ?
ನೀನ್ ಹಂಗೆ ಬಗ್ತಿಯಲ್ಲ ಅದಕ್ಕೆ. ಅದನ್ನ ಕೈಲಿ ಹಿಂಗ್ ಇಟ್ಕೊಂಡು ಒಂದ್ ಫೋಟೋ ತೆಗಿಬೋದಾಯ್ತು.
ಅವ್ನ್ ಭಯ.
ಹೋಗ್ ಹೋಗಿ ನಿಂತ್ಕ. ಫೋಟೋದೆಲ್ಲ ಕ್ಯಾಮ್ರಾ ಮಾಡ್ತಿದ್ಯಾ, ವಿಡಿಯೋದೆಲ್ಲ ಕ್ಯಾಮ್ರಾ ಮಾಡ್ತಿದ್ಯಾ? ಬರ್ತಡದೆಲ್ಲ ಹಿಂಗ್ ಮಾಡ್ಬೇಕು ನೀನು.
ಆಯ್ತಾ? ತಿನ್ಸ್ಕೊಂಡೆ ಅವನಿಗೆ ಫೋಟೋ ತೆಗಿಬೋದು.
ಇಲ್ಲಿ ನೋಡು.
ಇಲ್ಲಿ ನೋಡಿ, ಇವ್ರು ನೋಡು, ಅವ್ರ ಫೋಕಸ್ ಚೆನ್ನಾಗ್ ಬರಲ್ಲ ಅಂತ ಗೊತ್ತು ತಾನೆ ನಿನಗೆ? ಕತ್ತೆ ಹಂಗೆ ಹಂಗೆ.
ಅಯ್ಯೋ.
ನೀನ್ ತಡಿ, ನೀನ್ ತಿನ್ಸಲ್ವಾ ಬಾಬುಗೆ?
ಅವ ನನ್ ವಿಡಿಯೋಗೆ ಅಡ್ಡ ನಿಂತಿದ್ದ ಮಾಮ.
ತಗೋ. ತಿನ್ನು, ಬಾಬು.
ನೀನೇ ಬಾಯಿ ಅಂತೀಯ.
ಸರಿ ಬಾ ಈ ಕಡೆಗೆ. ನೀನ್ ನೆಮ್ಮದಿಯಾಗಿ ಕೂತ್ಕೊಂಡ್ ತಿನ್ ಬರುವ ಚಾಕ್ಲೇಟ್ ಅಂತಿದ್ದ.
ಬಾ ಈ ಕಡೆ ಬಾ.
ಬಾ ಕೂತ್ಕೊಂಡ್ ತಿನ್ನು.
ನಿಧಾನ. ಅಯ್ಯೋ ನಿಧಾನ.
ಪುನಿ ಪುನಿ ತಿನ್ಸು ಫಸ್ಟು. ಅವ್ನು ಕೋಪ ಮಾಡ್ಕೊಂಡು ಮಲ್ಕೊಂಡ ಆಮೇಲೆ.
ಅಷ್ಟೆಲ್ಲ ಸೀನ್ ಇಲ್ಲ.
ಅವ್ವ ಇಲ್ಲಿ ನೋಡ, ಯಾಕ ನಿಮ್ಮ ಅಪ್ಪನೇ ನೋಡ್ತಿದ್ಯಾ? ಅವ್ವ ದೊಡ್ಡ ಇಲ್ಲಲ್ಲ. ತಡಿ, ತಡಿ, ತಡಿ.
ಛೇ, ಹೊಡ್ದೇ ಇಲ್ವಲ್ಲ ನಮ್ಮ ಎಷ್ಟೆಲ್ಲ ಮಾಡಿ.
ಪ್ಲಾಸ್ಟಿಕ್ ತೆಗ್ದಿಬಿಟ್ಟು ಫ್ಯಾನ್ ಮೇಲೆ ಎದುರಾಕ. ಓಕೆನಾ?
ಬ್ಲಾಸ್ಟರ್ ತರ್ಬೇಕಾದ್ರೆ ಸ್ಪ್ರೇನ ಸ್ಪ್ರೇ ತಂದ್ರೆ ಚೆನ್ನಾಗಿರೋದು.
ಉಜ್ಜು ಇಲ್ಲಿ ನೋಡ್ಕಂದ. ಸ್ಪ್ರೇ ತಂದಿ ಸಖತ್ತಾಗಿರೋದು. ಇದ್ರ ಜೊತೆ ಸ್ಪ್ರೇ ಕೊಡ್ಲಿಲ್ವಾ?
ಏ ಮಾದೇಶ,
ಇಷ್ಟ ಅಲ್ಲ ಕೊಟ್ಟು ದೊಡ್ಡ ಕೊಟ್ಟು ಮಾಡ್ಸಿದ್ರೆ ಒಂದ್ ಸ್ಪ್ರೇ ಫ್ರೀ ಕೊಡ್ಬೇಕು.
ಫ್ರೀ ಯಾರು ಕೊಡ್ತಾರೆ ಅನ್ಕೊಂಡ್ಲಿ.
ಕೇಕ್ ಸಖತ್ತಾಗೈತೆ.
50 ರೂಪಾಯಿ ಅದಲ್ಲ.
ಕೇಕ್ ಮಾತ್ರ ಸೂಪರ್ ಆಗೈತೆ.
ಬಾಪ
ಬಾ ಪುಟ್ಟು ತಿನ್ಸು, ನೀನು ಬರ.
ಪುನಿ ಪುನಿ ತಿನ್ಸವ ಕಡ್ಡಿ ಕಡ್ಡಿ
ನೀನು ಬಾ, ಎಲ್ಲರೂ ಬನ್ನಿ.
ಅವನು ಕೊಡು.
ನಿಮ್ಮ ಅಪ್ಪನ್ ಕೊಡು.
ನೀನ್ ಬರ. ಇವತ್ತರ ಇಳಿಯೋ ಒಂಚೂರು ಇದ್ಬಿಟ್ಟು ಕೆಳಗೆ.
ಅದೇ ಒಳ್ಳೆ ಸೊಂಟ ಇಲ್ದಾರಂಗೆ ಯಾವಾಗ್ಲೂ
ಬರಲ್ಲ. ಅದೇ ಹಂಗೆ ಹಂಗೆ
ಬರಲ್ಲ. ಆಮೇಲೆ ಬರ್ರಮಿ.
ಫೋಟೋ ಬಡಿ, ಫೋಟೋ ಬಡಿ, ಫೋಟೋ ಬಡಿ.
ನೋಡು, ಅಲ್ಲೇ ಬಕ್ಕಂತಾನೆ ಹೊರ್ತು.
ಅಲ್ಲ ಬಾಯಿ ಇಷ್ಟೋಗ್ಲ ಅದು
ತಿನ್ಸಪ್ಪ, ಇವತ್ತಾರು ತೊಳೆದೇ ಇಲ್ವಾ? ತೊಳೆ ಎದ್ದೋಗೆ ನಿನ್ ಯೋಗ್ಯತೆಗೆ. ಇವತ್ತೇನು ಮುಟ್ಟಿಲ್ಲ ಮಗನೇ.
ಮ್ಯಾಂಗೋ ತೇಗ್ತಾ ಇಲ್ಲ ಅಲ್ಲಿ. ಮ್ಯಾಂಗೋ ತೊಯ್ತಾನೆ ಇಲ್ಲ.
ನಾನು ಕಡ್ಡಿ ನೀನ್ ತಿಂತರು.
ತಿನ್ಸ್ಕೊ ತಿನ್ಸ್ಕೊ.
ಇರ ಇರ ಇರ.
ಸರಿಬೇಕು.
ನನ್ನ ಗಂಡ ಮಾತ್ರ ಯಾವ ವರ್ಷನೂ ಗಡ್ಡ ಬೋಳ್ಸಿಲ್ಲ.
ನನ್ ವಿಡಿಯೋಗೆ ಯಾವ ಬಿಟ್ಟಿಲ್ಲ,
ಇಲ್ಲ ಇಲ್ಲ,
ಸ್ವಲ್ಪ ನೀವು
ನಂಗೆ ಗೊತ್ತು. ಇದು ಮಾಡಿದೀರಾ
ನೀನ್ ಹಂಗಿಟ್ರೆ ನಾವೇನು ಮಾಡಕ್ಕಾಗಲ್ಲ. ನಿಂದ ಇತ್ತರ್ಬೇಕಾಯ್ತ ಅಂದವಳು.
ಟ್ರೈ ಬೋಡ. ಮಾಮ ಒಂದ್ ಕೈ ಚೆನ್ನಾಗಿ ಮಾಮ ಕೈ ಯಾಕೆ ಹಿಡ್ಕಂತೀಯ ಒಂದ್ ಅವಾಗಿಂದ ನನ್ಗೆ ಗೊತ್ತಾಗ್ತಿಲ್ಲ.
ಕೈ ಬಿಡಪ್ಪ. ಅದು ಚೆನ್ನಾಗ್ ಬಾಯಿ ಮುಚ್ಚು. ಅಯ್ಯ ಪಾಪಿ, ತೆಗಿಮ್ಮ ಒಂದ್ ಫೋಟೋ ನನ್ ಮಗನ್ ಜೊತೆಗೆ.
ಅವ್ವ ಮೂರ್ ಜನ ನಿಂತ್ಕೊಂಡ್ರವಿ, ಚೆನ್ನಾಗ್ ಬಂದಿದೆ.
ಹ್ಮ್
ಮಾಮ ನಿಂತ್ಕೊಂಡ್ರ, ಇಬ್ರು ಇಟ್ಕೊಂಡ್ರವ.
ತಿನ್ಸೋ ಹಿಂಗ
ಹಾ ನನ್
ನೀನೇ ಅದು ಒಂದೇ.
ಇಲ್ಲ ನೋಡ್ರಿ
ಕ್ರಾಸ್ ತೆಗಿತಾರೆ ಡೈರೆಕ್ಟ್ ಆಗಿ. ನೋಡಿ, ಕ್ಯಾಪ್ ಓಪನ್ ಮಾಡಿಯಾ?
ಸುಂಕುದ್ನಾ? ಆಯ್ತು
ಈಗ ಇನ್ನೊಂದು
ಪಂಜ ಬಿಟ್ಟು
ಸೈಡ್ ಬರೋ.
ಕಂದ, ಈ ಕಡೆ ಬಾರ ಕಂದ ನೀನು ಪುನಃ.
ಬಾಯಿ ಮುಚ್ಚು.
ಅವ್ವ
ಹಾ
ಬಂದಿಲ್ವಾ?
ಆಯ್ತು ಆಯ್ತು.
ಬಾ ಈಗ ನೀನು ತಮ್ಮ.
ಕಡ್ಡಿ. ಅಯ್ಯೋ.
ಅದೇ ನನ್ ಚೆನ್ನಾಗ್ ಬಂದೈತ ಪಾಪಿ.
ಅಲ್ಲ ಕ್ಯಾಮ್ರಾ ಚೆನ್ನಾಗೈತೆ ಅಂತ.
ನನ್ನ ಅನ್ಕೊಂಡ್ರೆ ಕ್ಯಾಮ್ರಾ ಬಗ್ಗೆ ಹೇಳ್ತಾ ಇದೀಯಲ್ಲ ನೀನು.
ಕ್ಯಾಮ್ರಾ ಚೆನ್ನಾಗೈತೆ.
ಈ ಕಡೆ ಆ ಕಡೆ ಅಲ್ಲಿ ಆಕಾಶ ನೋಡ್ಬೇಡಿ, ಇಲ್ಲಿ ನೋಡು.
ಇಲ್ಲಿ
ಓ
ಹ.
ಕುಳ ತೆಗಿ.
ಕರೆಕ್ಟಾಗಿ ಇಲ್ಲಿ ನೋಡ, ಅಲ್ಲಿ ನೋಡ, ಅಲ್ಲಿ ನೋಡ, ಅಲ್ಲಿ ನೋಡ.
ನಿನ್ ಗುಡ್ಡತ್ತೆ ನನಗೆ
ಇಲ್ಲಿ ಕೈ ತೆಗಿಯಪ್ಪ ನೀನು.
ಬಾಯಿ ಮುಚ್ಚವ.
ಕೇಕ್ ಇದ್ದೀನಿ, ಹೆಂಗ್ ಬಾಯ್ ಮುಚ್ತಾನ ಅವನು? ತಿನ್ನಿಸ್ತೇನೆ ದೇವ್ರು.
ಇಲ್ಲಿ ಬಳಿಯೋದ ಆಟನೇ ಇಲ್ವಾ?
ಏಯ್ ಬೇಕಾಗಿಲ್ಲ, ಸುಮ್ಮನಿರು. ಏನ್ ಬೇಕು? ಬೇಕಲ್ವಾ? ಚಾಕ್ಲೇಟ್ ಬೇಕಾ?
ಅವ್ವ
ನಾನು
ಇನ್ನೊಂದು ಯಾಕೆ ತಿಂದರು?
ಓ ಏನ್ ಸಖತ್ತ ಬರುತ್ತೆ ಕ್ಯಾಮ್ರಾ.
ಕಟ್ ಮಾಡಿ.
ಕೊಡ್ತಾರೆ ಅಲ್ಲ.
ಚೆನ್ನಾಗೈತೆ ನಂಗೊಂಚೂರು.
ಚೆನ್ನಾಗಿದೆ ಅಲ್ಲ, ಹಾಕ್ಬೋದಲ್ಲ, ಚೆನ್ನಾಗಿದೆ.
ಬಾಯಿ
ಹ್ಯಾಪಿ ಬರ್ತಡೇ ಮಗಳೇ.
ನೀನ್ ಬರ್ತಡೆಗೆ ಇಟ್ಕ, ಕಡಿದಂಗೆ ಕಡಿದಂಗೆ ಇಟ್ಕ ನಿನ್ ಬರ್ತಡೆಗೆ ಅಲ್ವಾ?
ಹ್ಮ್.
ಹಲೋ.
ಆಫ್ ಮಾಡು, ಕ್ಯಾಮ್ರಾ ಆಫ್ ಮಾಡು.
ಸೊ ಎಲ್ಲ ಸೆಲೆಬ್ರೇಷನ್ ಆದಮೇಲೆ ಅಡುಗೆ ಮಾಡ್ತಾಯಿದ್ದೀವಿ. ಅಡುಗೆ ಏನು ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು ಅದೇ ಇದಾಗಿತ್ತು. ನಮ್ಮ ಮನೆಯವರು ಅನ್ನ ಸಾಂಬಾರು ಸಾಕು ಅಂತ ಹೇಳ್ತಿದ್ರು. ನಾನು ಪಲಾವು ಅಥವಾ ಗೀ ರೈಸು ಈ ಥರದ್ದು ಏನಾದರೂ ಬೇಕು ನಂಗೆ ರೈಸ್ ಐಟಮು ಅಂತಂದೆ. ಸೊ ಕೊನೆಗೆ ಫೈನಲಿ ಗೀ ರೈಸ್ ಮಾಡಿಬಿಟ್ಟು ಕೇಸರಿ ಬಾತ್ ಮಾಡಿದ್ವಿ. ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ವಿ. ಗೀ ರೈಸು ಚಟ್ನಿ ಮಾಡಿದ್ವಿ. ಅದಕ್ಕೆ ಕುರ್ಮ ಏನು ಮಾಡೋಕ್ಕೋಗಲಿಲ್ಲ. ಅಂದರೆ ನಮಗೆ ನಾವಿರೋರೆಲ್ಲರೂ ನಾವು ನಾವೇ ಇದ್ವಿ. ಸೊ ಸಾಕು ಅದೇನೆ ಅಂತ ಅಂದ್ಕೊಂಡು ಡಿಸ್ಕಷನ್ ಮಾಡಿಕೊಂಡು ಕೊನೆಗೆ ಗೀ ರೈಸು ಮತ್ತು ಕೇಸರಿ ಬಾತ್ ಮಾಡಿದ್ವಿ. ಎಲ್ಲ ಚೆನ್ನಾಗಿತ್ತು. ಎಲ್ಲ ತಿಂದ್ಕೊಂಡು ಹೊರಟ್ವಿ. ನನ್ನ ಮಗ ನೋಡಿ ಯಾವ ರೇಂಜಿಗೆ ಬಾಯ್ ಮಾಡ್ತಾ ಇದ್ದಾನೆ ಅಂತ.
ಇನ್ನೊಂದ್ಸತಿ ಬಾಯ್ ಮಾಡವ. ಬಾಯ್ ಬಾಯ್.
ಮಗ ನೀವು ಬೋಳಿ ಮಗ.
ಮಗ ಕಿರಣ್ ಡೈಲಾಗು ಅವೆಲ್ಲ ಅವನು ಪಕ್ಕ ನಮ್ಮೂರಲ್ಲಿ ಹೆಂಗ್ ಮಾತಾಡ್ತಾರೆ ಹಂಗೆ ಮಾತಾಡ್ತಾನೆ ಅಲ್ಲ ಎಂತದು.
ಇನ್ನು ನೆನ್ನೆ ಬಂದ್ವಿ, ಓವರ್ ನೈಟ್ ಸುಮ್ಮನೆ ಮಲ್ಕೊಂಬಿಟ್ವಿ. ಸಾಕಾದಂಗೆ ಆಯಿತು ಒಂಥರ, ಏನೋ ಒಂಥರ ಆಯಿತು. ಇವತ್ತು ಪುನರ್ ಸ್ಕೂಲಿಂದ ಆಲ್ರೆಡಿ ಬಂದಿದ್ದಾನೆ. ಬಂದ ಮೇಲೆ ರ್ಯಾಪ್ ಮಾಡ್ತಾ ನಮಗೆ ಒಂದು ಮೆಸೇಜ್, ಅಂದರೆ ಗ್ರೂಪ್ ಮಾಡಿರ್ತಾರೆ, ಗ್ರೂಪಲ್ಲಿ ಮೆಸೇಜ್ ಹಾಕ್ತಾರೆ ಏನಾದರೂ ಇದ್ದರೆ ಟೆಕ್ಸ್ಟ್ ಬುಕ್ ಎಲ್ಲ ಪೌಚ್ ಮಾಡಿ ಕೊಡಿ ಅಂತ ಹೇಳಿದರು. ಸೊ ನಾವು ಅಂದ್ಕೊಂಡ್ವಿ ಟೆಕ್ಸ್ಟ್ ಬುಕ್ ಮಾತ್ರ ಕೊಡಬೇಕು, ಇನ್ನೆಲ್ಲ ನಮ್ಮನೇಲೇ ಇರುತ್ತೆ, ಅಂದರೆ ಮನೇಲೇ ಇರುತ್ತೆ ನೋಟ್ಬುಕ್ಸ್ ಎಲ್ಲ, ಆಮೇಲೆ ನಿಧಾನಕ್ಕೆ ರ್ಯಾಪ್ ಮಾಡಿಕೊಂಡು ಕೊಟ್ಟು ಕಳ್ಸಿದ್ರೆ ಆಯಿತು ಅಂತ ನಾವು ಅಂದ್ಕೊಂಡ್ವಿ. ಆಮೇಲೆ ಕೊನೆಗೆ ಪುನರ್ ಕರ್ಕೊಂಬರೋಕೆ ಹೋದಾಗ ಗೊತ್ತಾಯಿತು ಫುಲ್ ಎಲ್ಲದನ್ನು ರ್ಯಾಪ್ ಮಾಡಿ, ನೋಟ್ಬುಕ್ ಎಲ್ಲದನ್ನು ರ್ಯಾಪ್ ಮಾಡಿ ಅವ್ರಿಗೆ ಕೊಡಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಮತ್ತೆ ಒಂದೇ ಉಸಿರಿಗೆ ಇನ್ನು ಪುನಿ ಡ್ಯೂಟಿಗೆ ಹೋಗ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀವಿ. ಏನು ಗೊತ್ತಿಲ್ಲ, ಅವನನ್ನ ಪುನರ್ವ ಸ್ಕೂಲಿಗೆ ಹಾಕಿದ್ಮೇಲಂತೂ ಪ್ರತಿದಿನ ಏನಾದರೂ ಒಂದು ಇದ್ದೇ ಇರುತ್ತೆ ಕೆಲಸಗಳು, ಅದು ಇದು ಅಥವಾ ಇನ್ನೇನಾದರೂ ಹೇಳ್ತಾರೆ, ಮತ್ತೇನಾದರೂ ಹೇಳ್ತಾರೆ, ಈ ಥರ ಏನೋ ಒಂಥರ ಚೆನ್ನಾಗಿರುತ್ತೆ. ಇಡೀ ದಿನ ಅವನು ಕರ್ಕೊಂಬರೋದು, ಕಳಿಸೋದು, ಅವ್ನಿಗೆ ಲಂಚ್ ಪ್ರಿಪೇರ್ ಮಾಡೋದು, ಅವ್ನ ರೆಡಿ ಮಾಡೋದು, ಆಮೇಲೆ ಒಂದಿನ ನಾನು ಬಿಟ್ಟು ಬಾ, ಒಂದಿನ ನೀನು ಬಿಟ್ಟು ಬರ್ತೀವಿ ಅಂತ ಮಾತಾಡೋದು, ಇಬ್ಬರು ಕೂಡಿ ಇಬ್ಬರು ಸೇರಿ ಪುನರ್ವನ ನೋಡ್ಕೊಳ್ಳೋದಾಗಿರ್ಬೋದು, ಸ್ಕೂಲಿಗೆ ಕಳ್ಸೋದಾಗಿರ್ಬೋದು ಮಾಡ್ತೀವಿ. ಏನೋ ಒಂಥರ ಚೆನ್ನಾಗಿದೆ ಈ ಒಂದು ಇದು. ಆಮೇಲೆ ಒಂದೊಂದು ಸಲ ಕನ್ಫ್ಯೂಸ್ ಆಗಿಬಿಡುತ್ತೆ, ನಾವು ಓದ್ತಾ ಇದ್ದೀವೋ ಅಥವಾ ಪುನರ್ ಓದ್ತಾ ಇದ್ದಾನೋ ಅಂತ ಹೇಳ್ಬಿಟ್ಟು. ಅಷ್ಟು ಫುಲ್ಲು ಅಂದರೆ ನಾವೇ ಕೇರಾಗಿ ನಿಂತ್ಕೊಳ್ಳೋದು, ಕೇರಾಗಿ ಮಾಡೋದು, ಅದೆಲ್ಲ ಇದು ಮಾಡ್ತೀವಿ. ಇನ್ನು ಒಂದು ಆನ್ಲೈನಲ್ಲಿ ಬ್ಯಾಗ್ ಕೂಡ ಆರ್ಡ್ರ್ ಮಾಡಿದ್ದೆ, ಬಂದಿದೆ ಅದು. ಅದನ್ನು ತೋರ್ಸೋದು ಮರ್ತೋಗ್ಬಿಟ್ಟೆ. ಆಮೇಲೆ ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಆಮೇಲೆ ಶೂ ಎಲ್ಲ ತರೋಕೆ ಹೋಗಬೇಕು, ಯಾಕೋ ಶೂ ಯೂನಿಫಾರ್ಮ್ ಇನ್ನೂ ಹೇಳಿಲ್ಲ, ಎಲ್ಲ ಸ್ಟೂಡೆಂಟ್ಸ್ಗೂ ಇನ್ನೂ ಇಶ್ಯೂ ಮಾಡಿಲ್ವಂತೆ. ಸೊ ಪೇ ಮಾಡಿರೋರ್ಗೆ ಅಷ್ಟೇ ಇಶ್ಯೂ ಮಾಡಿದ್ದೀವಿ. ಸೊ ಆಮೇಲೆ ಒಟ್ಟಿಗೆ ಎಲ್ರಿಗೂ ಹೇಳ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಇದೇನು ಹೇಳಿಲ್ಲ ಯೂನಿಫಾರ್ಮಿಂದು. ಈಗ ಸಾಹೇಬರು ಬಂದು ಮಾವಿನ ಹಣ್ಣು ಕೂತ್ಕೊಂಡು ತಿಂತಾಯಿದ್ದಾರೆ. ಏನಾದರೂ ಕೊಡು ಏನಾದರೂ ಕೊಡು ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಮಾವಿನ ಹಣ್ಣು ಕಟ್ ಮಾಡಿ ಒಂದು ಶರ್ಟ್ ಅವನ ಮೇಲೆ ಹಾಕಿ ಕೂರಿಸಿದ್ದೀನಿ, ಇಲ್ಲಾಂದರೆ ಶರ್ಟ್ಗೆಲ್ಲ ಉಯ್ಕೊಬಿಡ್ತಾನೆ. ಸ್ವಲ್ಪ ಹೊತ್ತು ಹಾಕಿದ್ರು ಪುನಿ. ಆಮೇಲೆ ನನಗೆ ಗಾಡಿ ವಾಶ್ ಮಾಡಬೇಕು, ಆಫೀಸಿಂದ ಕಾಲ್ ಬಂದಿದೆ ಅಂತ ಹೇಳ್ಬಿಟ್ಟು ಹೊರಟ್ರು ಅವರು. ಇನ್ನು ಮಿಕ್ಕಿದ್ದಕ್ಕೆಲ್ಲದಕ್ಕೂ ನಾನೇ ಹಾಕಿದೆ ರ್ಯಾಪರು. ಒಂಥರ ನಮಗಿದ್ದಾಗ ನ್ಯೂಸ್ ಪೇಪರ್ ಸಿಕ್ಕಿದ್ರೆ ಸಾಕು, ಅಥವಾ ಒಂದು ಕಾಕಿ ಬೈಂಡು 5 ರೂಪಾಯಿ ಕೊಟ್ಟರೆ ಒಂದು ಶೀಟ್ ಕೊಡೋರು, ಅದಾದರೆ ಸಾಕು. ಪರಿಸರ, ಗಣಿತ, ಕನ್ನಡ, ಇಂಗ್ಲೀಷು ಅಂತ ಇಷ್ಟಕ್ಕೆ ಹಾಕ್ಬಿಡೋವು ಅಷ್ಟೇ. ಇದಕ್ಕೆಲ್ಲದಕ್ಕೂ ರ್ಯಾಪ್ ಮಾಡಿ ಅದ್ರ ಮೇಲೆ ಲೇಬಲ್ ಹಾಕಿ ಈ ಥರ ನೀಟಾಗಿ ಇದು ಮಾಡಬೇಕು, ಬೈಂಡ್ ಹಾಕಬೇಕು ಅಂತ ಹೇಳಿದರು. ಏನೋ ಒಂಥರ ನಮ್ಮದೆಲ್ಲ ನೆನೆಸ್ಕೊಂಡು ಮಾತಾಡ್ಕೊತಿದ್ವಿ ನಾನು ನನ್ನ ಗಂಡ. ನಮಗೆ ನ್ಯೂಸ್ ಪೇಪರ್ ಸಿಕ್ಕಿದ್ರೆ ಸಾಕು ಅಂತ ಇದ್ವಿ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಟೆಕ್ಸ್ಟ್ ಬುಕ್ಕೆಲ್ಲ ಈ ಥರಕ್ಕೊಂದು ಫೈಲ್ ಮಾಡಿಬಿಟ್ಟು ಅದರೊಳಗಡೆ ಕ್ರಯಾನ್ಸು, ಪೆನ್ಸಿಲು, ಫ್ಲ್ಯಾಶ್ ಕಾರ್ಡ್ ಎಲ್ಲದನ್ನು ಹಾಕಬೇಕು ಅಂತ ಹೇಳ್ಬಿಟ್ಟು ಇನ್ಫಾರ್ಮ್ ಮಾಡಿದ್ದಾರೆ. ಸೊ ಎಲ್ಲದನ್ನು ಮಾಡಿಬಿಟ್ಟು ಲೇಬಲ್ ಹಾಕಿ ಹೆಸರು ಬರೆದೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಹಾಗೆ ವ್ಲಾಗ್ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಒಂದೇ ಒಂದು ಹೇಳೋದು ಮರೆತೆ, ಅಂದರೆ ನಾನು ಇವಾಗ ವ್ಲಾಗ್ನ ಯಾಕೆ ಹಾಕ್ತಿಲ್ಲ ಅಂತ ಆಲ್ರೆಡಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಆದಷ್ಟು ಬೇಗ ಒಂದು ಫೋನ್ ತೊಗೋತೀನಿ, ತೊಗೊಂಡು ವ್ಲಾಗ್ನ ಕಂಟಿನ್ಯೂಸ್ ಆಗಿ ಶೇರ್ ಮಾಡ್ತೀನಿ. ಚೆನ್ನಾಗಿರೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ತಾಯಿದ್ವಿ. ಕ್ಯಾಮ್ರಾ ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿರೋ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ನೋಡೋಣ ಏನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ನಾನು ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು. ಸೊ ಎನಿವೆ ಸಿಗ್ತೀನಿ ಮುಂದಿನ ವ್ಲಾಗ್ನೊಂದಿಗೆ. ಅಲ್ಲಿವರೆಗೂ ವ್ಲಾಗ್ ನೋಡ್ತಾಯಿರಿ. ಟೇಕ್ ಕೇರ್, ಬಾಯ್. ಸಿಗ್ತೀನಿ ಮುಂದಿನ ವ್ಲಾಗೊಂದಿಗೆ.